ನಮಸ್ಕಾರ ಎಲ್ಲರಿಗೂ, welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಗೆಳೆಯರೆ, ಕನಕಪುರ ಮೇನ್ ರೋಡ್ಗೆ ಹತ್ರ ಆಗುವಾಗೆ ಮೆಟ್ರೋ ಸ್ಟೇಷನ್ ಇಂದ 1.5 ಕಿಲೋಮೀಟರ್ ದೂರದಲ್ಲಿ ಒಂದು BDA approved ಸೈಟ್ನ ಲಿಸ್ಟ್ ಮಾಡಿದ್ದೇವೆ. ಬನ್ನಿ, ಲೊಕ್ಯಾಲಿಟಿ ನೋಡೋಣ, ಪ್ರಾಪರ್ಟಿ ಬಗ್ಗೆ ಅನಾಲಿಸಿಸ್ ಮಾಡೋಣ. Dear friends, this property is 30 by 40, 1200 square feet of area, east facing, ಸೂರ್ಯನ ಬಾಗಿಲಿಗೆ ಇರುವಂತಹ BDA approved A khata site. Kanakapura main ರೋಡಿಂದ ಎಕ್ಸಾಕ್ಟ್ ಆಗಿ 1 ಕಿಲೋಮೀಟರ್ ಹಾಗೂ ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಇಂದ ಎಕ್ಸಾಕ್ಟ್ ಆಗಿ 1.5 ಕಿಲೋಮೀಟರ್ಸ್ ದೂರದಲ್ಲಿ ಬರುತ್ತೆ. ಹಾಲಿಡೇ ವಿಲೇಜ್ ರೆಸಾರ್ಟ್ ಹತ್ರ ಲ್ಯಾಂಡ್ ಮಾರ್ಕ್. ಕೆಲವು ಮನೆಗಳು ಬಂದಿದ್ದಾವೆ, ಸಾಕಷ್ಟು ಅಂಡರ್ ಕನ್ಸ್ಟ್ರಕ್ಷನ್ ಮನೆಗಳು ಕೂಡ ಇದ್ದಾವೆ. ಈಸ್ಟ್ ಫೇಸಿಂಗ್ ಆಗಿರೋದ್ರಿಂದ ನಿಮಗೆ ವಾಸ್ತು ಕಂಪ್ಲೈಂಟ್ ಆಗಿರುತ್ತೆ. ಮೆಟ್ರೋ ಸ್ಟೇಷನ್ ಹತ್ರ ಆಗುವಾಗೆ ವಾಕೇಬಲ್ ಡಿಸ್ಟೆನ್ಸ್ನಲ್ಲಿ ಹಾಗೂ ಮೇನ್ ರೋಡ್, ಹಾಸ್ಪಿಟಲ್ಸ್, ಸ್ಕೂಲ್ಸ್ ತುಂಬ ಹತ್ರ ಇರುವಂಥ ಜಾಗ ಹುಡುಕ್ತಾ ಇರೋರಿಗೆ ಒಂದು ಒಳ್ಳೆಯ ಸೂಟೇಬಲ್ ಆಪ್ಷನ್ ಇದೆ. Quoting price for this property is ₹14,000 per square feet, 14,000 ರೂಪಾಯಿಗಳು ಚದರಡಿಗೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕರೆ ಮಾಡಿ 8884441368 ಅಥವಾ 8884441367. Property code is PG1224. You can book your free consultation with The Property Guru by dialing the same numbers. Screen ಮೇಲೆ ನಂಬರ್ಸ್ ನಾವು ಕೊಟ್ಟಿದ್ದೇವೆ, ಕಾಲ್ ಮಾಡಿ ಒಂದು ಫ್ರೀ ಕನ್ಸಲ್ಟೇಷನ್ನ ಬುಕ್ ಮಾಡ್ಕೊಳ್ಳಿ. Thank you, have a nice day.